ಭಾರೀ ಗಾಳಿ ಮಳೆಗೆ ಮನೆಯ ಗೋಡೆ ಬಿದ್ದು ಕಾರ್ಮಿಕ ಮಹಿಳೆಯೊಬ್ಬರು ಸಾವಿಗೀಡಾದ ಘಟನೆ ಸೋಮವಾರಪೇಟೆ ತಾಲೂಕಿನ ಹಾನಗಲ್ಲು ಗ್ರಾಮದಲ್ಲಿ ನಡೆದಿದೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರದ ಸುಷ್ಮಾ ಮೃತ ಮಹಿಳೆ. ಬೆಳಿಗ್ಗೆ ಐದು ಮೂವತ್ತಕ್ಕೆ ಭಾರೀ ಗಾಳಿ ಮಳೆಗೆ ಮಣ್ಣಿನ ಗೋಡೆ ಕುಸಿದು ಮಹಿಳೆಯ ತಲೆಭಾಗಕ್ಕೆ ಬಿದ್ದ ಹಿನ್ನೆಲೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗೋಡೆ ಬೀಳುವ ಸಂದರ್ಭ ಮನೆಯಲ್ಲಿ ಮೂರು ಮಕ್ಕಳು ಹಾಗೂ ಸಹೋದರ ಇದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಹೋದರ ಸಣ್ಣಪುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಮನೆಯಲ್ಲಿ ಮಲ್ಕೊಂಡಿದ್ವಿ. ಐದೂವರೆಗೆ ಹೋದ್ವಿ ಮೇಲೆ ಮನೆಗೆ. ಎಲ್ಲರೂ ರೂಮ್ನಲ್ಲಿ ಮಲ್ಕೊಂಡಿದ್ವಿ. ಜನ ಇದ್ದರು.
ಐದು ಜನ ಇದ್ರಿ.
ಮಳೆ ತುಂಬ ಇತ್ತು.
ಓಕೆ, ನಿಮ್ಮ ಊರು ಯಾವುದು? ಎಲ್ಲಿ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ?
ಉತ್ತರ ಕರ್ನಾಟಕ.
ಸರ್, ಇಲ್ಲಿ ಎಷ್ಟು ಟೈಮ್ ಆಯ್ತು ಕೆಲಸಕ್ಕೆ ಬಂದು?
ಉತ್ತರ ಕರ್ನಾಟಕ. ನನಗೊಂದು ವರ್ಷ ಆಯಿತು. ನಮ್ಮ ಅಕ್ಕವರು ಪ ಎರಡು ವರ್ಷ ಆಯಿತು.
ಓಕೆ, ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾಯಿದ್ರು?
ನಾನು ಡ್ರೈವಿಂಗ್ ಮಾಡ್ತಾಯಿದ್ದೀನಿ.
ಬಂದಿದ್ರಾ ಹೇಗೆ?
ಹಾಂ, ಬಾಡಿಗೆ ಮೇಲೆ.
ಇದು ಐದರಿಂದ ಐದೂವರೆ ಆಗಿರ್ಬೋದು.
ಹಾಂ ಹಾಂ
ಇದು ಜೋರು ಮಳೆ ಗಾಳಿ ಇತ್ತು.
ಹಾಂ.
ಅದು ಮನೆ ಕುಸಿದು ಅವ್ರ ಅಕ್ಕ ಅಲ್ಲೇ ತೀರೋಗಿದ್ದಾರೆ. ತಮ್ಮನಿಗೆ ಏಟಾಗಿದೆ. ಮೂರು ಮಕ್ಕಳಿದ್ರು ಸಣ್ಣ ಸಣ್ಣವರು, ಅವ್ರಿಗೇನಾಗಲಿಲ್ಲ.
ಹಾಂ ಹಾಂ ಎಲ್ಲಿ?
ಸರ್, ಏನು ಸರ್ ಇಲ್ಲಿ ಕೆಲಸ ಮಾಡ್ತಿದ್ರಾ ಏನು? ಇವರು ಡ್ರೈವಿಂಗ್ ಕೆಲಸ ಮಾಡಿದ್ರು ತಮ್ಮವರು. ಅವ್ರ ಭಾವ ಊರಿಗೆ ಹೋಗಿದ್ರು. ಇದು ಅವ್ರ ಅಕ್ಕ ತೋಟ ಕೆಲಸ ಮಾಡ್ತಾಯಿದ್ರು. ಒಬ್ಬರು ಡೆತ್ ಆಗಿದೆ. ಒಬ್ರು ಡೆತ್.
ಏನು ಕೆಲಸ ಏನು ಕೆಲಸ ಏನು ಮಾಡ್ತಾಯಿದ್ರು ಇವರು?
ಅದೇ ಅಕ್ಕ ಇದು ತೋಟ ಕೆಲಸ, ಇವರು ಡ್ರೈವಿಂಗ್ ಮಾಡ್ತಿದ್ರು. ಅವರು ಹಿಟಾಚಿ.
ಎಷ್ಟೊತ್ತಿಗೆ ಆಗಿದೆ ಘಟನೆ ಇದು?
ಐದರಿಂದ ಐದೂವರೆ ಆಗಿದೆ ಬೆಳಿಗ್ಗೆ.
ಬೆಳಗಿನ ಜಾವ.
ತಮ್ಮ ಹೆಸರು? ಹರೀಶ್ ಅಂತ. ಪಕ್ಕದ ಮನೆಯವರು. ಪಕ್ಕದ. Thank you.
ಈ ಕುಟುಂಬ ಕಳೆದ ಎರಡು ವರ್ಷಗಳ ಹಿಂದೆ ಸೋಮವಾರಪೇಟೆಗೆ ಆಗಮಿಸಿ ಸಣ್ಣಪುಟ್ಟ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ರು. ವಿಚಾರ ತಿಳಿತಾ ಇದ್ದಂತೆ ಘಟನಾ ಸ್ಥಳಕ್ಕೆ ಕಂದಾಯ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ.